ನನ್ನ ಎಲ್ಲ ಪ್ರೀತಿ ಗೆಳೆಯರಿಗೂ ಬೆಳಗಿನ ಶುಭೋದಯಗಳು. ಈ ವಿಡಿಯೋದಲ್ಲಿ ಎರಡು ನಾಲ್ಕುಗಲಿವ ಓನ್ಲಿ ಜಾಳಗಿ ಟೇಲರ ಅಷ್ಟ ಮಾರಾಟಕ್ಕಿವೆ. ನಿಮ್ಗೆ ಈ ವಿಡಿಯೋದಾಗ trailer condition, tyre condition, papers clear ಅದಾವಿಲ್ಲೋ, ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಶೇರು, ಲೈಕು, ಸಬ್ಸ್ಕ್ರೈಬು, ಕಮೆಂಟು ಇವೆಲ್ಲ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಆಮೇಲೆ ಫೇಸ್ಬುಕ್ ಪೇಜ್ನ್ಯಾರ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ಆಮೇಲೆ ಶೇರು, ಲೈಕು, ಕಮೆಂಟು ಅಲ್ಲಿ ಕೂಡ ಫ್ರೀದಾಗ ಐತಿ, ಫ್ರೀದಾಗ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಇವು ಕೂಡ ಎರಡು ನಾಲ್ಕುಗಲಿವ ಜಾಳಗಿ ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಮಾಡಲ್ 2020 ಐತಿ. ಎರಡಕ್ಕೂ ಡಂಪ್ ಸಿಸ್ಟಮ್ ಅದಾವ, ಡಬಲ್ ಪಂಪ್ ಅದಾವ. ಆಮೇಲೆ ಎಂಟು ಟೈರ ಒಂದು 60-70% ಟೈರ್ ಅದಾವ. ಟೇಲರ್ ಗುಡ್ ಕಂಡೀಷನ್ ಅದಾವ, ಪೇಪರ್ಸ್ ಕ್ಲಿಯರ್ ಅದಾವ. ಆಮೇಲೆ ಸಿಂಗಲ್ ಓನರ್ ಅಂತ ಹೇಳ್ಯಾರ. ಕರ್ನಾಟಕ ಪಾಸಿಂಗ್ ಟೇಲರ್ ಅದಾವ. ಯಾಕಪ್ಪ ಅಂದ್ರೆ ಈಗ ಪ್ಯಾಟ್ರಿ ಸೀಸನ್ ಬಂದಾಗೈತಿ. ಸ್ವಸ್ತದಾಗ ಮಸ್ತ್ ಎರಡು ನಾಲ್ಕುಗಲಿವ ಜಾಳಗಿ ಟೇಲರ್ ಯಾರು ತೊಗೊಳೋದ್ರ ಈ ಟೇಲರ ಖರೀದಿ ಮಾಡ್ಕೋಬೋದು. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ವಿಡಿಯೋದಲ್ಲಿ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಫೈನಲ್ ರೇಟ್ ಗೆಳೆಯರೇ, 7 ಲಕ್ಷ ರೂಪಾಯಿ ಹೇಳ್ಯಾರ. 2020 ಮಾಡಲ್ದವ. ಡೈಬ್ ಮಾತ್ರ ಒಳ್ಳೆ ಕಂಡೀಷನ್ದವ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗ್ಬೇಡ್ರಿ ಗೆಳೆಯರೇ. ಅಮೌಂಟ್ ಭಾಳ ಆಕೈತಿ. ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಈ ಜಾಳಗಿ ಟೇಲರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ.